ಹಲೋ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ನಿಮಗೇನಾದರೂ ಕಡಿಮೆ ಅಂಕಗಳು ಬಂದರೆ ಮರು ಮೌಲ್ಯಮಾಪನ ಅರ್ಜಿ ಸಲ್ಲಿಸುವುದು ಹೇಗೆ ಹಾಗೂ ನೀವು ಬಿಡಿಸಿರ್ತಕ್ಕಂಥ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ನೀವು ಏನು ಮಾಡಬೇಕು ಅಥವಾ ಮರು ಎಣಿಕೆಗಾಗಿ ಅರ್ಜಿ ಸಲ್ಲಿಸಬೇಕಾದ್ರೆ ಏನು ಮಾಡಬೇಕು ಅಂತಕ್ಕಂತಹ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಇವಾಗಲೇ ಫಲಿತಾಂಶ ಪ್ರಕಟವಾಗಿದ್ದು ಕೆಲವೊಬ್ಬರಿಗೆ ಕಡಿಮೆ ಅಂಕ ಬಂದಿರ್ತವೆ. ಸೊ ಅಂಥ ವಿದ್ಯಾರ್ಥಿಗಳು ಏನು ಮಾಡಬೇಕಂದ್ರೆ, ಇಲ್ಲಿ ಪಾಯಿಂಟ್ 1 ನೋಡ್ತಾ ಇರ್ಬೋದು. ವಿದ್ಯಾರ್ಥಿಗಳು ಉತ್ತರ ಪತ್ರಿಕೆಯ ಸ್ಕ್ಯಾನ್ ಪ್ರತಿಗಳೊಂದಿಗೆ ಅರ್ಜಿ ಸಲ್ಲಿಸಿ ಸ್ಕ್ಯಾನ್ ಪ್ರತಿ ಪಡೆದ ವಿಷಯಗಳಿಗೆ ಮಾತ್ರ ಮರುಮೌಲ್ಯಮಾಪನ, ಮರು ಎಣಿಕೆ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ನೀವೇನಾದರೂ ಸ್ಕ್ಯಾನ್ ಪ್ರತಿಯನ್ನು ಪಡೆದು ಮರು ಮೌಲ್ಯಮಾಪನ ಹಾಕಬೇಕು ಅಂದ್ಕೊಂಡಾಗ ಯಾವುದು ಸ್ಕ್ಯಾನ್ ಪ್ರತಿಗಳನ್ನು ಪಡೆದಿರ್ತಿರಲ್ಲ, ಅಂಥವುಗಳಿಗೆ ಮಾತ್ರ ಮರು ಮೌಲ್ಯಮಾಪನ ಅಥವಾ ಮರು ಎಣಿಕೆಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಮರು ಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಿರುವ ವಿಷಯಗಳಿಗೆ ಮರು ಎಣಿಕೆಗೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ. ಅಂದರೆ ರೀವ್ಯಾಲ್ಯೂಯೇಷನ್ ಹಾಕಿರ್ತಾರಲ್ಲ, ಅದಕ್ಕೆ ರೀಕೌಂಟಿಂಗ್ ಹಾಕ್ತಕ್ಕಂಥ ಅವಶ್ಯಕತೆ ಇರುವುದಿಲ್ಲ. ಆನ್ಲೈನಲ್ಲಿ ಮಾತ್ರ ನೀವು ಇದಕ್ಕೆ ಅರ್ಜಿ ಸಲ್ಲಿಸಬೇಕು. ಯಾವುದೇ ಆಫ್ಲೈನ್ ವಿಧಾನ ಇದರಲ್ಲಿ ಇರುವುದಿಲ್ಲ. ಸೊ ನಿಗದಿಯಾಗಿರ್ತಕ್ಕಂಥ ಶುಲ್ಕವನ್ನು ಕರ್ನಾಟಕ ಒನ್ ಪೇಮೆಂಟ್ ಗೇಟ್ವೇ, ಗ್ರಾಮ ಒನ್ ಆಫ್ಲೈನ್ ಚಲನ್ಗಳಿಗೆ ಸಂಬಂಧಿಸಿದಂತೆ ಶಾಖೆಯ ಮೂಲಕ ಪಾವತಿಸಲು ಹಾಗೂ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಆಫ್ಲೈನ್ ಚಲನ್ ಮೂಲಕ ನೀವಿಲ್ಲಿ ಶುಲ್ಕವನ್ನು ಪಾವತಿಸ್ಬೋದು. ಆನ್ಲೈನ್ ಮೂಲಕನೂ ಪಾವತಿಸ್ಬೋದು ಅಥವಾ ಯೂನಿಯನ್ ಬ್ಯಾಂಕ್ನಲ್ಲಿ ಚಲನ್ ಮೂಲಕನೂ ಪಾವತಿ ಮಾಡಬಹುದು. ಸೊ ಶುಲ್ಕ ಎಷ್ಟು ಅಂತಕ್ಕಂಥ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸ್ಕ್ಯಾನ್ ಪ್ರತಿಗಾಗಿ ಅರ್ಜಿ ಸಲ್ಲಿಸಲು ಅಂದರೆ ನೀವೇನು ಉತ್ತರ ಬಿಡಿಸಿದ್ರ ಆ ಕಾಪಿ ಒಂದು ತರಿಸ್ಕೊಳ್ಬೇಕು ಅಂತಂದರೆ ಒಂದು ವಿಷಯಕ್ಕೆ 530 ರೂಪಾಯಿ ಇದೆ. ಎಷ್ಟು? 530 ರೂಪಾಯಿ ಪ್ರತಿ ವಿಷಯಕ್ಕೆ. ನೆಕ್ಸ್ಟ್ ಒನ್, ಮರು ಮೌಲ್ಯಮಾಪನಕ್ಕಾಗಿ ಅರ್ಜಿ. ನಿಮಗೆ ಏನೋ ಅಂಕಗಳು ಕಡಿಮೆ ಬಂದಿವೆ ಅಂದ್ಕೊಳ್ಳಿ, ಥಿಯರಿನಲ್ಲಿ 75, 78 ಬಂದಿವೆ, 80ಗೆ 80 ಬರಬೇಕು ಅಂದರೆ ಒಂದೆರಡು ಅಂಕ ಕಡಿಮೆ ಬಂದಿವೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಪ್ರತಿ ವಿಷಯಕ್ಕೆ 1670 ರೂಪಾಯಿ. ನೀವು ಎಷ್ಟು ವಿಷಯಗಳಿಗೆ ಅರ್ಜಿ ಸಲ್ಲಿಸ್ತೀರಲ್ಲ ಅಷ್ಟು ಪ್ರತಿ ವಿಷಯಕ್ಕೆ 1670 ರೂಪಾಯಿ ಶುಲ್ಕವನ್ನು ನೀವಿಲ್ಲಿ ಪಾವತಿಸಬೇಕು. ಸೊ ಇದರಲ್ಲಿ ಮರು ಎಣಿಕೆಗಾಗಿ ಯಾವುದೇ ಶುಲ್ಕ ಇರುವುದಿಲ್ಲ. ರೀಕೌಂಟಿಂಗ್ ಅಂದರೆ ವ್ಯಾಲ್ಯೂಯೇಷನ್ ಮಾಡಿದಾಗ ಸಮ್ ಟೈಮ್ ಕೌಂಟಿಂಗ್ ಮಿಸ್ಟೇಕ್ಸ್ ಆಗಬಹುದು. ಸೊ ಅದಕ್ಕೋಸ್ಕರ ನೀವು ರೀಕೌಂಟಿಂಗ್ ಹಾಕಿದರೆ ಅದಕ್ಕೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಆದರೆ ಮರು ಮೌಲ್ಯಮಾಪನಕ್ಕೆ ಮತ್ತು ಸ್ಕ್ಯಾನ್ ಪ್ರತಿ ಪಡೆಯಲು ಶುಲ್ಕ ಇರ್ತಕ್ಕಂಥದ್ದು. ಸೊ ಅದು ಕೊನೆಯ ದಿನಾಂಕ ಯಾವುದು ಅಂತ ನೋಡ್ತಾ ಹೋಗೋಣ. ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ಅರ್ಜಿ ಸಲ್ಲಿಸಬೇಕಾದ್ರೆ 10-4-2024ರಿಂದ 16-4-2024, ಸುಮಾರು ಇನ್ನು 4-5 ದಿವಸ ಟೈಮ್ ಇದೆ. ನೆಕ್ಸ್ಟ್ ಒನ್, ಸ್ಕ್ಯಾನ್ ಪ್ರತಿ ಡೌನ್ಲೋಡ್ ಮಾಡಿಕೊಳ್ಳಲು ಪ್ರಾರಂಭ ಹಾಗೂ ಕೊನೆಯ ದಿನಾಂಕ. ಅರ್ಜಿಯನ್ನು ಸಲ್ಲಿಸಿರ್ತೀರ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡಬೇಕಲ್ಲ ವಾಪಸ್, ಅದು ಕೊನೆಯ ದಿನಾಂಕ ಯಾವುದಂದರೆ 14ರಿಂದ 19/4/2024, ಸುಮಾರು 5 ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ. ಇದು ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಲು ಹಾಗೂ ಮರು ಎಣಿಕೆಗೆ ಅರ್ಜಿ ಸಲ್ಲಿಸಲು ಸ್ಕ್ಯಾನ್ ಪ್ರತಿ ತೆಗೆದುಕೊಂಡವರಿಗೆ ಮಾತ್ರ. ಬೇರೆಯವರು ಈಗ ರಿವ್ಯಾಲ್ಯೂಯೇಷನ್ ಹಾಕಬೇಕಾದ್ರೆ 16 ಕೊನೆ ದಿನಾಂಕ ಇದೆ. ಯಾರ್ಯಾರು ಸ್ಕ್ಯಾನ್ ಪ್ರತಿಯನ್ನು ಪಡೆದಿರ್ತೀರ ನೋಡ್ರಿ, ಅಂಥವರಿಗೆ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ 15ರಿಂದ 20ನೇ ತಾರೀಕು, ಅಂದರೆ 5 ದಿವಸ ನಿಮಗೆ ಕಾಲಾವಕಾಶ ಕೊಡಲಾಗಿದೆ. ಯಾರಿಗೆ? ಸ್ಕ್ಯಾನ್ ಪ್ರತಿಯನ್ನು ಪಡೆದವರಿಗೆ. ನೆಕ್ಸ್ಟ್ ಒನ್, ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಅಂತಕ್ಕಂಥದ್ದು ನೋಡ್ತಾ ಇರ್ಬೋದು. ಮಂಡಳಿಯ ವೆಬ್ಸೈಟ್ ಇದೆ ಅಲ್ಲಿ, KSEB Karnataka government ಇನ್ನಲ್ಲಿ ಹೋಮ್ ಪೇಜ್ನಲ್ಲಿ application for scanned copy revaluation retotalling ಎಂದು ಇರುತ್ತದೆ. ಅಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಕ್ಯಾಲೆಂಡರ್ ಆಫ್ ಇವೆಂಟ್ ಪುಟ ತೆರೆಯುತ್ತದೆ. ಇದರಲ್ಲಿ how to ಅಪ್ಲೈಯನ್ನು ಕಡ್ಡಾಯವಾಗಿ ಓದಿ ತಿಳಿದುಕೊಳ್ಳುವುದು. ನೆಕ್ಸ್ಟ್ ಒನ್, ನೋಂದಣಿ ಸಂಖ್ಯೆಯನ್ನು ನೀವಿಲ್ಲಿ ನಮೂದಿಸಬೇಕು, ಎಂಟ್ರಿ ಮಾಡಬೇಕು. ಸ್ಕ್ಯಾನ್ ಪ್ರತಿ ಪಡೆಯಲು ಇಚ್ಛಿಸಿದ ವಿಷಯವನ್ನು ಒಂದು ಬಾರಿಗೆ ಆಯ್ಕೆ ಮಾಡ್ಕೊಳ್ಬೇಕು, ಯಾವ ವಿಷಯ ಇದೆ ಅಂತಕ್ಕಂಥದ್ದು. ಸೊ ನಿಮ್ಮದು ಮೊಬೈಲ್ ನಂಬರ್ ಹಾಗೂ ಇಮೇಲ್ ID, address ಕರೆಕ್ಟಾಗಿ ಸಬ್ಮಿಟ್ ಮಾಡಿ ಕ್ಲಿಕ್ ಮಾಡಬೇಕು. ಮೇಕ್ ಪೇಮೆಂಟ್ ಅಂತ ಬರುತ್ತೆ. So cash payment, online payment ಮಾಡಿದ್ರೆ ತುಂಬ ಉತ್ತಮವಾಗುತ್ತೆ. ಸೊ ಕ್ಯಾಶ್ ಪೇಮೆಂಟ್ ಆಯ್ಕೆ ಮಾಡಿಕೊಂಡಾಗ Union Bank, Bangalore 1, Karnataka 1, Gram 1 ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಜನ್ರೇಟ್ ಚಲನ್ ಮೂಲಕ ನೀವು ಇಲ್ಲಿ ಆಫ್ಲೈನ್ ಮೂಲಕನೂ ಫೀಸ್ ಕಟ್ಬೋದು. ಆನ್ಲೈನ್ ಕಟ್ಟಿದರೆ ತುಂಬಾ ಉತ್ತಮ, ಚಲನ್ ಪ್ರಿಂಟ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್, ಕ್ಯಾಶ್ ಪೇಮೆಂಟನ್ನು ಬ್ಯಾಂಕಿನ 5 ಗಂಟೆ ಒಳಗೆ ಏನು ಮಾಡಬೇಕಿಲ್ಲಿ, 5 ಗಂಟೆ ಒಳಗೆ ತಾವು ನಮೂದಿಸಿದ ಮೊಬೈಲ್ ಸಂಖ್ಯೆಗೆ SMS ಸಂದೇಶ ಬರ್ತಕ್ಕಂಥದ್ದು. ಸೊ ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಏನು ವಿಧಾನ ಇದೆ ಅಂತ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಈ ವಿಧಾನವನ್ನು ಅನುಸರಿಸುವುದರ ಮೂಲಕ ನೀವು ಇಲ್ಲಿ ಆನ್ಲೈನ್ ಮೂಲಕ ಸಹ ಇಲ್ಲಿ ಪೇಮೆಂಟನ್ನು ಮಾಡಬಹುದು. ಸೊ ನೀವು ರಿವ್ಯಾಲ್ಯೂಯೇಷನ್ ಅಥವಾ ಮರು ಎಣಿಕೆ ಸ್ಕ್ಯಾನ್ ಪ್ರತಿ ತರಿಸ್ಕೊಂಡ್ರೆ ಅಂಕಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ನೀವು ಚೆನ್ನಾಗಿ ಪತ್ರಿಕೆಯನ್ನು ಬಿಡಿಸಿದರೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ರಿವ್ಯಾಲ್ಯೂಯೇಷನ್ ಅಥವಾ ಸ್ಕ್ಯಾನ್ ಪ್ರತಿ ಪಡೆಯಲು ಇಷ್ಟ ಇದ್ದರೆ, ಕಡಿಮೆ ಅಂಕ ಬಂದಿದ್ದರೆ ನೀವು ಇಲ್ಲಿ ತರಿಸ್ಕೊಳ್ಬೋದು, ಅಂಕ ಉತ್ತಮವಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.